ಈ ರೀತಿ ರೈತರ ಜಮೀನನ್ನ ಅಕ್ವೈರ್ ಮಾಡಿಕೊಂಡು ಅವ್ರಿಗೆ ದುಡ್ಡು ಕೊಟ್ಟರೆ ಆ ದುಡ್ಡಿಂದ ಅವ್ರು ಏನು ಮಾಡೋಕ್ಕೆ ಸಾಧ್ಯ ಇಲ್ಲ. ದುಡ್ಡಿರ್ತದೆ ಮತ್ತೆ ಕಳ್ಕೊಳ್ತಾರೆ, ಆದರೆ ಅವ್ರಿಗೆ ಉದ್ಯೋಗನೂ ಸಿಗ್ತಾ ಇಲ್ಲ. ಮತ್ತು ಈ ರೀತಿ ಅಕ್ವೈರ್ ಆಗಿರೋ ಜಮೀನು ಉಳಿಕೆ ಇದ್ರೂ ಕೂಡ ಮತ್ತೆ ಅಕ್ವೈರ್ ಮಾಡಕ್ಕೆ ಹೋಗಿದ್ದೀರಿ. ಒಂದು ರೀತಿ ಇದು ಪರೋಕ್ಷವಾಗಿ ಲೈಸೆನ್ಸ್ಡ್ ರಿಯಲ್ ಎಸ್ಟೇಟ್ ಮಾಡ್ದಂಗೆ ಆಗ್ತದೇನೋ ಅಂತೇಳಿ ನನ್ನ ಭಾವನೆ. ಮಾನ್ಯ ಮಂತ್ರಿಗಳು ನಾನು ಕೇಳಿದಂಥ ಪ್ರಶ್ನೆಗಳಿಗೆ ಸುದೀರ್ಘವಾದಂಥ ಉತ್ತರವನ್ನು ಕೊಟ್ಟಿದ್ದಾರೆ. ನನ್ನ ಪ್ರಶ್ನೆ BEML ಮತ್ತು BGMLಗೆ ಎಷ್ಟು ಎಕರೆ ಜಮೀನನ್ನು ಸರ್ಕಾರದಿಂದ ಕೊಟ್ಟಿದ್ವಿ ಅಂತ ಕೇಳಿದ್ದೆ, ಅದೆಲ್ಲ ಮಾಹಿತಿ ಕೊಟ್ಟಿದ್ದಾರೆ. ಮತ್ತು ಏನು BGML ಮತ್ತು BEML ಜಮೀನು ಸರ್ಕಾರದಿಂದ ಕೊಟ್ಟಿದ್ವಿ, ಅದು ಉಪಯೋಗ ಆಗದೆ ಇರತಕ್ಕಂಥ ಜಮೀನನ್ನು ಸರ್ಕಾರಕ್ಕೆ ವಾಪಸ್ ಕೊಟ್ಟಿದ್ದಾರೆ ಅಂತಕ್ಕಂಥ ಮಾಹಿತಿ ಇತ್ತು. ಅದರಿಂದ ಎಷ್ಟು ಕೊಟ್ಟಿದ್ದಾರೆ ಅಂತ ಕೇಳಿದ್ದೆ. BGML ಯಾವುದು ವಾಪಸ್ ಕೊಟ್ಟಿಲ್ಲ. BEML ಸುಮಾರು 967.2 20 ಗುಂಟೆ ಜಮೀನನ್ನು ವಾಪಸ್ ಕೊಟ್ಟಿದ್ದಾರೆ. ಮತ್ತು ಅದರಲ್ಲಿ ಸುಮಾರು 668 ಎಕರೆ 20 ಗುಂಟೆ ಜಮೀನನ್ನು KIADBಗೆ ಮತ್ತು 294 ಎಕರೆ ನಗರಾಭಿವೃದ್ಧಿ ಇಲಾಖೆಗೆ ಇಂಟಿಗ್ರೇಟೆಡ್ ಟೌನ್ಶಿಪ್ ಮಾಡೋದಕ್ಕೆ ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ.
5 ಎಕರೆ, 5 ಎಕರೆ RTOಗೆ.
ನನಗೆ 5 ಎಕರೆ RTO ಆಫೀಸಿಗೆ ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ನನಗೆ ಕೆಲವು ಮಾಹಿತಿ ಇತ್ತು. 668 ಎಕರೆ 20 ಗುಂಟೆ ಏನು KIADB ಕೊಟ್ಟಿದ್ದಾರೆ, ಅದು ಕೆಲವು ಕಂಪನಿಗಳಿಗೆ ಕೊಟ್ಟಿದ್ದಾರೆ. ಆ ಕಂಪನಿಗಳು ಕೊಡ್ತಕ್ಕಂಥ ಸಂದರ್ಭದಲ್ಲಿ ಕಡಿಮೆ ವೆಚ್ಚದಲ್ಲಿ ಕೊಟ್ಟಿದ್ದಾರೆ ಅಂತಿತ್ತು, ಆದರೆ ಯಾವುದೇ ಕಂಪನಿಗಳು ಕೊಟ್ಟಿಲ್ಲ ಅಂತ ಉತ್ತರ ಕೊಟ್ಟಿದ್ದಾರೆ. ಇನ್ನು ಉಳಿದಂಗೆ ಕೋಲಾರ ಜಿಲ್ಲೆಯಲ್ಲಿ ಈಗಾಗಲೇ KIADBಗೆ ಇಂಡಸ್ಟ್ರೀಸ್ ಮಾಡ್ತಕ್ಕಂಥ ಉದ್ದೇಶಕ್ಕೆ ಎಲ್ಲೆಲ್ಲಿ ಜಮೀನುಗಳನ್ನು ಮಂಜೂರು ಮಾಡಿದರು, ಎಲ್ಲೆಲ್ಲಿ ಅಲಾಟ್ ಆಗಿದೆ, ಮತ್ತು ಉಳಿಕೆ ಇರ್ತಕ್ಕಂಥ ಜಮೀನೇನು ವೇಕೆಂಟ್ ಏನಿದೆ ಅಂತ ಕೇಳಿದ್ದೆ. ಆದರೆ ಮಾಹಿತಿ ಕೊಟ್ಟಿದ್ದಾರೆ, ಬಟ್ ಅದು ತಾಳೆ ಆಗ್ತಿಲ್ಲ ಮನೆ ಮಂತ್ರಿಗಳೇ. ಈಗೇನು KIADBಗೆ ಅಲಾಟ್ ಆಗಿತ್ತು ಜಮೀನು, ಉದಾಹರಣೆಗೆ ನರಸಾಪುರ ಲಾಸ್ಟ್ ಪೇಜಲ್ಲಿದೆ, 700 ಎಕರೆ 75, 700.775 ಎಕರೆ ಮಂಜೂರಾಗಿತ್ತು ಅಂತ ಹೇಳ್ತಾರೆ, ಅಕ್ವೈರ್ ಮಾಡಿದ್ವಿ ಅಂತಾರೆ. ಅಲಾಟ್ ಆಗಿರೋದು 413.88 ಎಕರೆ, ಉಳಿಕೆ ಬರೀ 22 ಎಕರೆ ಅಂತ ಹೇಳ್ತಾರೆ. ಆದರೆ ಉಳಿಕೆ 700 ಎಕರೆಯಲ್ಲಿ 413 ಮೈನಸ್ ಮಾಡಿದ್ರೆ 286 ಆಗ್ತದೆ. ಈ ಥರ ಏನು ಅವ್ರು ಟೇಬಲ್ ಕೊಟ್ಟಿದ್ದಾರೆ, ಅಕ್ವೈರ್ ಆಗಿರೋದೇನು, ಅಲಾಟ್ ಆಗಿರೋದೇನು, ವೇಕೆಂಟ್ ಇರೋದೇನು, ಯಾವುದಕ್ಕೂ ಒಂದಕ್ಕೊಂದು ತಾಳೆ ಇಲ್ಲ. ಇದೆಲ್ಲವನ್ನ ನಾನು ಕ್ಯಾಲ್ಕುಲೇಟ್ ಮಾಡಿ ನೋಡಿದ್ರೆ ಸುಮಾರು 1485 ಎಕರೆ ಉಳಿಕೆ ಇದೆ. ಇದಾಗಿಯೂ ಕೂಡ ಈಗ ಮತ್ತೆ ತಾವು ಸುಮಾರು 4 ಕಡೆ, Malur ತಾಲೂಕಿನಲ್ಲಿ ಸುಮಾರು 2 ಕಡೆ, ಬಾವನಹಳ್ಳಿ ಮತ್ತು ಶಿವಾರಪಟ್ಟಣ, ಶ್ರೀನಿವಾಸಪುರ ತಾಲೂಕಿನಲ್ಲಿ ಒಂದು ಕಡೆ ಎದುರೂರು ಮತ್ತು ಕೋಲಾರ ತಾಲೂಕಿನ ವೇಮಗಲ್ನ 3ನೇ ಹಂತ ಅಂತೇಳಿ ಮತ್ತೆ 3638 ಎಕರೆ ಅಕ್ವೈರ್ ಮಾಡಿದ್ದೀವಿ. ಅಂದರೆ ಈಗಾಗಲೇ ಅಕ್ವೈರ್ ಮಾಡಿ ಅಲಾಟ್ ಆಗದೆ ಉಳಿದಿರತಕ್ಕಂಥ ಜಮೀನು 1500 ಎಕರೆ ಇದೆ. ಮತ್ತೆ ಈಗ 3600 ಎಕರೆ ಜಮೀನನ್ನು ಮತ್ತೆ ನೀವು ಅಕ್ವೈರ್ ಮಾಡೋದಕ್ಕೆ ಹೋಗಿದ್ದೀರಿ. ಅಂದರೆ ಈಗ ಅಲಾಟ್ ಆಗಿರೋದನ್ನೇ ಅಲ್ಲ, ಅಕ್ವೈರ್ ಮಾಡೋದನ್ನೇ ನೀವು ಅಲಾಟ್ ಮಾಡದೆ ಉಳಿಸ್ಕೊಂಡು ಮತ್ತೆ ಅಕ್ವೈರ್ ಮಾಡ್ತಕ್ಕಂಥ ಉದ್ದೇಶ ಏನು? ಮತ್ತೆ ನಾನು ಹಿಂದೆ ಕೂಡ ಪ್ರಶ್ನೆ ಕೇಳಿದ್ದೆ, ರೈತರ ಜಮೀನನ್ನು ಅಕ್ವೈರ್ ಮಾಡ್ತೀರಿ, ರೈತರ ಜಮೀನು ಬಿಟ್ಕೊಡ್ತಾರೆ, ಜಮೀನು ಕಳ್ಕೊಳ್ತಾನೆ. ಆದರೆ ಜಮೀನು ಕಳ್ಕೊಂಡಂಥವ್ರಿಗೆ ಅಲ್ಲಿ ಬಂದಂಥ ಕಂಪನಿಗಳಲ್ಲಿ ಉದ್ಯೋಗ ಕೊಡ್ತಾ ಇಲ್ಲ. ಕೊಡ್ತಾ ಇರ್ತಕ್ಕಂಥ ಉದ್ಯೋಗ ಕೂಡ ಅಲ್ಲಿ ಸ್ವೀಪರ್ ಕೆಲಸ ಮತ್ತು ಈ ಥರ ಕ್ಲಾಸ್ ಡಿ ಮತ್ತು 3 ಇವೆಲ್ಲ ಕೊಡ್ತಾ ಇದ್ದಾರೆ. ಅದ್ರ ಬಗ್ಗೆ ಕೂಡ ತಾವು ಗಮನ ಹರಿಸ್ಬೇಕು ಅಂತ ಕೂಡ ಹಿಂದೆ ಪ್ರಶ್ನೆ ಕೇಳಿದ್ದೆ ಮತ್ತು ಅದಕ್ಕೆ ಸಭೆ ಕರೆದು ಅದರ ಬಗ್ಗೆ ಮಾತಾಡ್ತೀವಿ ಅಂತ ಕೂಡ ಹೇಳಿದ್ರಿ. ಅದನ್ನು ಕೂಡ ತಾವು ಇನ್ನೂ ಕೂಡ ಮಾಡಲಿಲ್ಲ. ಈ ರೀತಿ ರೈತರ ಜಮೀನನ್ನು ಅಕ್ವೈರ್ ಮಾಡಿಕೊಂಡು ಅವ್ರಿಗೆ ದುಡ್ಡು ಕೊಟ್ಟರೆ ಆ ದುಡ್ಡಿಂದ ಅವ್ರು ಏನು ಮಾಡೋಕ್ಕೆ ಸಾಧ್ಯ ಇಲ್ಲ. ದುಡ್ಡಿರ್ತದೆ ಮತ್ತೆ ಕಳ್ಕೊಳ್ತಾರೆ, ಆದರೆ ಅವ್ರಿಗೆ ಉದ್ಯೋಗನೂ ಸಿಗ್ತಾ ಇಲ್ಲ. ಮತ್ತು ಈ ರೀತಿ ಅಕ್ವೈರ್ ಆಗಿರೋ ಜಮೀನು ಉಳಿಕೆ ಇದ್ರೂ ಕೂಡ ಮತ್ತೆ ಅಕ್ವೈರ್ ಮಾಡಕ್ಕೆ ಹೋಗಿದ್ರಿ. ಒಂದು ರೀತಿ ಇದು ಪರೋಕ್ಷವಾಗಿ ಲೈಸೆನ್ಸ್ಡ್ ರಿಯಲ್ ಎಸ್ಟೇಟ್ ಮಾಡ್ದಂಗೆ ಆಗ್ತದೇನೋ ಅಂತೇಳಿ ನನ್ನ ಭಾವನೆ.
ಕುತ್ಕೊಳ್ಳಿ ಸಚಿವರು.
ಮಾನ್ಯ ಸಚಿವರು ಉತ್ತರ ಕೊಡಬೇಕು.
ಸಭಾಪತಿಗಳೇ, ಮಾನ್ಯ ಸದಸ್ಯರು ಈಗ ಹೇಳಿದರು ನರ್ಸಾಪುರ್ ವಿಚಾರದಲ್ಲಿ 700 ಎಕರೆಗಳನ್ನ ಅಕ್ವೈರ್ ಮಾಡಿದಿರಿ, 22 ಎಕರೆ ಮಾತ್ರ ಬಾಕಿ ಇದೆ, ಟ್ಯಾಲಿ ಆಗೋದಿಲ್ಲ ಅಂತೇಳಿ.
ಅದ್ಯಾಕೆ ಸರ್?
ನಾವು 700 ಎಕರೆ ಡೆವಲಪ್ ಮಾಡಿದಾಗ ಅಲ್ಲಿ ನಮಗೆ ಸಿಗುವಂಥದ್ದು 50% ಮಾತ್ರ. ಅಲಾಟ್ ಅಂದರೆ ರೋಡು, ಆಮೇಲೆ ಪಾರ್ಕಿಂಗು, ಪಾರ್ಕು ಇದೆಲ್ಲದಕ್ಕೂ ಹೋಗಿ ಉಳಿದಂಥದ್ದು ಇದು. ಹೀಗಾಗಿ ಅದನ್ನು ಆ ಗ್ಯಾಪ್ ನಿಮ್ಗೆ ಅರ್ಥ ಆಗ ಅದನ್ನು ಕೂಡ ಬೇಕಾದರೆ ನಾನು ಮಾಹಿತಿಯನ್ನು ನಿಮಗೆ ಅದು ಮಾಡಿಸಿ ಒದಗಿಸಿ ಕೊಡ್ತೀನಿ. ಹೀಗಾಗಿ ನೀವು ತಿಳ್ಕೊಂಡಂಗೆ ಆ ಅರ್ಥದಲ್ಲಿ ಇಲ್ಲ, ಯಾಕಂದ್ರೆ ಅಷ್ಟು ಎಷ್ಟು 700 ಎಕರೆ 700 ಎಕರೆನೂ ಅಲಾಟ್ ಮಾಡೋಕ್ಕೆ ಬರಲ್ಲ. ಆಮೇಲೆ ಎರಡನೇದಾಗಿ ಇಲ್ಲಿ ಏನಾಗಿದೆ, ಉಳಿದಿದ್ದು ನನಗನ್ಸೋ ಮಟ್ಟಿಗೆ BGML ಮತ್ತು BML ತಮಗೆ ಕ್ಲಾರಿಫೈ, ಅದು ಕ್ಲಾರಿಫೈ ಇದೆ. ಹೀಗಾಗಿ ಇದು ಹಿಂದೆ 1964-65ರಲ್ಲಿ ರಾಜ್ಯ ಸರ್ಕಾರ 1846 ಎಕರೆಯನ್ನು ನಾವು BMLಗೆ ಅದು ಫ್ರೀಯಾಗಿ ಕೊಟ್ಟಿದ್ವಿ ಸಭಾಪತಿಗಳೇ. ಅದರಲ್ಲಿ ಅದನ್ನು ಈಗ ಅವರು ಉಪಯೋಗಿಸೋದನ್ನು ಬಿಟ್ಟು ಬಾಕಿ ಸುಮಾರು 967 ಎಕರೆಗಳನ್ನು ಕೊಟ್ಟಿದ್ದಾರೆ. ಅದರಲ್ಲಿ 668 ಎಕರೆ ನಮಗೆ ಬಂದಿದೆ. UD ಅವರು ಟೌನ್ಶಿಪ್ ಸಲುವಾಗಿ 294 ಎಕರೆ ಇದೆ ಮತ್ತು RTOಗೆ 5 ಎಕರೆ ಇದು ಮಾಡಿದ್ದಾರೆ. ಮತ್ತು BGMLಗೆ ಲ್ಯಾಂಡ್ಗೆ ನಾವು ಪತ್ರ ವ್ಯವಹಾರ ಮಾಡ್ತಾ ಇದ್ದೀವಿ. ಅವರು ಟೇಲಿಂಗ್ ಡಂಪ್ಸ್ಗೆ ನಮಗೆ ಪರವಾನಗಿ ಕೊಡಿ ಅಂತ ಹೇಳಿ ಕೇಳಿದರು. ಆ ಟೇಲಿಂಗ್ ಡಂಪ್ಸ್ಗೆ ನಾವು ಪರವಾನಗಿ ಕೊಟ್ಟು ಅದನ್ನು ಸಹ ನಾವು ಅವ್ರ ಜೊತೆ ಫಾಲೋ ಅಪ್ ಮಾಡ್ತಾ ಇದ್ದೀವಿ. ಅಲ್ಲಿನೂ ಕೂಡ ಏನು ಫ್ಲ್ಯಾಟ್ ಲ್ಯಾಂಡ್ ಇದೆ ಅದನ್ನು ನಮಗೆ ಕೊಡಿ ಅಂತೇಳಿ ವಿನಂತಿ ಮಾಡಿಕೊಟ್ಟಿದ್ದೀವಿ. ತದನ ನಂತರ ನಾವು ಕೇಂದ್ರ ಸರ್ಕಾರಕ್ಕೆ ಹೋಗಿ ಗಣಿ ಮತ್ತು ಭೂವಿಜ್ಞಾನ ಸಚಿವರಿಗೆ ಭೇಟಿಯಾಗಿ ಮತ್ತು ನಮ್ಮ ಗಣಿ ಭೂ ವಿಜ್ಞಾನ ಸಚಿವರು ಕೂಡ ಇದ್ದಾರೆ, ಒಟ್ಟಿಗೆ ಹೋಗಿ ಅದನ್ನು ಆ ಲ್ಯಾಂಡನ್ನು ನಮಗೆ ಕೊಡಿ, ಯಾಕಂದ್ರೆ ಟೇಲ್ ಡಂಪ್ಸ್ಗೆ ನಾವು ಪರವಾನಗಿ ಕೊಡ್ತಿದ್ರು, ಕೊಟ್ಟಿದ್ದೀವಿ ಅವ್ರಿಗೆ. ಆ ಲ್ಯಾಂಡ್ ಬಂದ ಮಗು ಡೆವಲಪ್ ಮಾಡ್ತೀವಿ. ಇಲ್ಲಿ ಏನು 668 ಎಕರೆ ಇದೆ, ಅದು ಒಂದೇ ಇದರಲ್ಲಿ ಇಲ್ಲ ಸನ್ಮಾನ್ಯ ಸಭಾಪತಿಗಳೇ, ಅಲ್ಲಲ್ಲಿ ತುಂಡುಗಳಿದ್ದಾವೆ. ಹೀಗಾಗಿ ಇಂಡಸ್ಟ್ರಿಯಲ್ ಪಾರ್ಕ್ ಮಾಡಲಿಕ್ಕೆ ಆಗಂಗಿಲ್ಲ ಬಹುಶಃ, ಅಂದರೆ ಪ್ಯಾಚಸ್ ಇದ್ದಾವೆ. ಹೀಗಾಗಿ ಅದನ್ನು ಯಾರಿಗಾರು ಬಲ್ಕ್ ಅಲಾಟ್ಮೆಂಟ್ಗೆ ಇವತ್ತು ದಿವಸ ಕೊಡಬೇಕು ಅಂತೇಳಿ ವಿಚಾರ ಮಾಡ್ತಾ ಇದ್ದೀವಿ. ಅನೇಕ EV companies ಮತ್ತು ಈಗ ಚೆನ್ನೈ ಬೆಂಗಳೂರು ಎಕ್ಸ್ಪ್ರೆಸ್ ವೇಗೆ ಇದು ಆಗೋದ್ರಿಂದ ಒಳ್ಳೆ ಕಂಪ್ನೀಸ್ಗೆ ಯಾರು ಬಂದಾಗ ಭಾಳ ಸಲ ಮಾತುಕತೆ ಮಾಡಿದ್ದೀವಿ, ಇನ್ನೂ ಮಟೀರಿಯಲೈಸ್ ಆಗಿಲ್ಲ. ಅಲ್ಲಿ ಒಳ್ಳೆ ಕಂಪ್ನೀಸ್ಗಲ್ಲಿ ನಾವು ಅದನ್ನು ಕೊಡುವಂಥದ್ದು ಮಾಡ್ತೀವಿ. ಅದು ಬಲ್ಕ್ ಲ್ಯಾಂಡೇ ಕೊಡಬೇಕಾಗ್ತದೆ. ಅಲ್ಲಿ ಇಂಡಸ್ಟ್ರಿ ಡೆವಲಪ್ ಯಾಕಂದ್ರೆ ಒಂದೇ ಒಂದು ಇರೋದು ದೊಡ್ಡದ ಪಾರ್ಸಲ್ ಇರೋದು 80 ಎಕರೆ ಸಭಾ, ಅದೊಂದು ಬಿಟ್ಟರೆ ಉಳಿದೆಲ್ಲ ಭಾಳ ಚಿಕ್ಕದಿದಾವೆ. ಹೀಗಾಗಿ ಉಳಿದಂಥ ಮಾಹಿತಿ ಅವ್ರಿಗೇನು ಡೆವಲಪ್ ಮಾಡಿ ಏನು ಉಳಿದಿದೆಯಲ್ಲ ಆ ಮಾಹಿತಿಯನ್ನು ಕೂಡ ನಾವು ಕೊಡ್ತೀನಿ ಸನ್ಮಾನ್ಯ ಸಭಾಪತಿಗಳೇ.
ಉದ್ಯೋಗ ಕೊಡ್ತಕ್ಕಂಥದಕ್ಕೆ ಮೊನ್ನೆ ಮಂತ್ರಿಗಳ ಹಿಂದೆ ಕೂಡ ಇದೇ ಸದನದಲ್ಲಿ ಆಶ್ವಾಸನೆಯನ್ನು ಕೊಟ್ಟಿದ್ರು, ಸಭೆ ಕರೆದು ಮಾತನಾಡ್ತೀವಿ ಅಂತ. ಆದರೆ ಅದು ಇನ್ನೂ ಕೂಡ ಆಗ್ಲಿಲ್ಲ.
ಸನ್ಮಾನ್ಯ ಸಭಾಪತಿಗಳೇ, ನಾವು ಅದನ್ನು ಸನ್ಮಾನ್ಯ ಸಭಾಪತಿಗಳೇ ಅದನ್ನು ನಾವು ಮಾನಿಟರ್ ಮಾಡ್ತಾ ಇದ್ದೀವಿ.
ಜಮೀನು ಕಳ್ಕೊಂಡಂತ ರೈತರ ಮಕ್ಕಳಿಗೆ
ಈಗ ಯಾರ್ಯಾರು ಕಾರ್ಖಾನೆಗಳು ಅಥವಾ ಸಹ ಉದ್ಯೋಗ, ಅದರಲ್ಲಿ ಏನಾಗಿದೆ, ನಮ್ಮ ಪಾಲಿಸಿಯಲ್ಲಿ ಯಾರು ನಮ್ಮ ಕಡೆಯಿಂದ ಇನ್ಸೆಂಟಿವ್ಸ್ ತೊಗೊಂಡಿರ್ತಾರೆ, ರಿಯಾಯಿತಿ ತೊಗೊಂಡಿರ್ತಾರೆ, ಅವರಿಗೆ ಮಾತ್ರ ಇವತ್ತು ಸಹ ನಾವು ಉದ್ಯೋಗದ ಕೊಡ್ಬೇಕಂತ ಹೇಳಿದ್ವಿ. ಈಗ ನೀವು ಹೊಸ ಒಂದು ಪಾಲಿಸಿನೂ ಕೂಡ ನಾವು ತಂದಿದ್ದೀವಿ. ಅದರಲ್ಲಿ ಉದ್ಯೋಗ ಕೊಟ್ಟರೆ ಅವರಿಗೆ ಇನ್ಸೆಂಟಿವ್ಸ್ ಕೊಡ್ತಾ ಇದೀವಿ, ಮಹಿಳಾ ಉದ್ಯೋಗ ಕೊಟ್ಟರೆ ಅದಕ್ಕೆ ಅಡಿಷನಲ್ ಇನ್ಸೆಂಟಿವ್ ಕೊಡ್ತಾ ಇದೀವಿ. ಹೀಗಾಗಿ ಎಲ್ಲೆಲ್ಲಿ ಇವತ್ತು ದಿವಸ ಈ ರೈತರ ಭೂಮಿಯನ್ನು ನಾವು ಪಡ್ಕೊಂಡಿರ್ತೀವಿ, ಅಲ್ಲಿ ನಾವು ಒಂದು ಕಡ್ಡಾಯವಾಗಿ ಅವರಿಗೆ ಒಂದು ಅಡ್ವೈಸ್ ಕೊಡ್ತೀವಿ, ನೀವು ಅದನ್ನು ಜಾಬ್ಸ್ ಉದ್ಯೋಗವನ್ನು ಕೊಡಬೇಕು ಅಂತ ಅನ್ನೋದನ್ನು. ಮತ್ತು ಇನ್ನೊಂದನ್ನು ಕೂಡ ಭಾಳಷ್ಟು ಕಡೆ ಪ್ರಚಾರ ಇಲ್ಲ. ನೀವು ಎಲ್ಲೆಲ್ಲಿ ಇವತ್ತು ಬೆಂಗಳೂರು ಸುತ್ತಮುತ್ತ ಡಿಮ್ಯಾಂಡ್ ಇದೆ, ಅಲ್ಲಿ ಡೆವಲಪ್ ಲ್ಯಾಂಡನ್ನು ಕೂಡ ಹೆಂಗೆ ನಾವು UD department ಹೌಸಿಂಗ್ನಲ್ಲಿ 50-50 ಕೊಡ್ತಾರೆ, ಹಾಗೆ ನಮ್ಮ ಇಲಾಖೆಯಲ್ಲೂ ಕೂಡ ಏನು ಡೆವಲಪ್ ಮಾಡಿದಂಥ ಲ್ಯಾಂಡಲ್ಲಿ ಸುಮಾರು 10,985 ಸ್ಕ್ವೇರ್ ಫೀಟು ದಿವಸ ನಾವು ಅಂದರೆ 43,000ದಲ್ಲಿ ಅರ್ಧ ಇದಕ್ಕೆ ಡೆವಲಪ್ಮೆಂಟ್ ಹೋಗ್ತದೆ. ಇನ್ನು ಉಳಿದಿದ್ದು 22,000ದಲ್ಲಿ ನಾವು ಅರ್ಧ ಅದನ್ನು ಆಲ್ಮೋಸ್ಟ್ ಅರ್ಧ ಇವತ್ತು ದಿವಸ ಅವರಿಗೆ ನಾವು ಲ್ಯಾಂಡನ್ನು ಕೂಡ ಇವತ್ತು ದಿವಸ ಕೊಡುವಂಥ ಪದ್ಧತಿ ನಮ್ಮಲ್ಲಿದೆ. ಅದು ಸ್ವಲ್ಪ ವ್ಯಾಪಕವಾಗಿ ಪ್ರಚಾರ ಆಗಬೇಕಾಗಿದೆ. ಅಂದರೆ ಬೆಂಗಳೂರು ಸುತ್ತಮುತ್ತ ಲ್ಯಾಂಡ್ ವ್ಯಾಲ್ಯೂ ಜಾಸ್ತಿ ಐತೆ ಅಂದ್ರೆ ಪರಿಹಾರ ಬದಲಿ ನಾವು ಅದನ್ನು ಡೆವಲಪ್ ಲ್ಯಾಂಡ್ ಕೊಡುವಂಥ ಒಂದು ಇದನ್ನು ಕೂಡ ನಮ್ಮ ಹತ್ರ ಇದೆ ಅಂತ ಮಾನ್ಯ ಶಾಸಕರ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ.
ಅಲ್ಲ, ಮೊನ್ನೆ ಸಚಿವರು ತಿಳ್ಕೊಳ್ತಾನೆ, ನಾವೆಲ್ಲ ಒಳ್ಳೊಳ್ಳೆ MNC ಕಂಪನಿಗಳಿಗೆ ಜಮೀನನ್ನ ಕೊಡ್ತೀವಿ, ನಾನು ಅದನ್ನು ಸ್ವಾಗತ ಮಾಡ್ತೀನಿ, ಆದರೆ ಪಾಪ ರೈತ ಜಮೀನು ಕಳ್ಕೊಂಡಂತ ಹೋದ್ರೆ ಗೇಟ್ ಒಳಗೆ ಕೂಡ ಬಿಡೋದಿಲ್ಲ.
ರೈಟ್ ಕೊಡಬೇಕು.
ಎಷ್ಟು ಕರುಣಾಜನಕ ಸ್ಥಿತಿ ಅಂದ್ರೆ ಅವ್ನಿಗೆ ಜಮೀನು ಕಳ್ಕೊಂಡಿರ್ತಾನೆ, ಒಳಗೋಗಿ ಅವ್ನ ಮನವಿ ಕೊಡೋಕೆ ಹೋದ್ರೆ ಆ ಗೇಟ್ ಒಳಗೂ ಬಿಟ್ಕೊಳ್ಳೋದಿಲ್ಲ.
ಸನ್ಮಾನ್ಯ ಸಭಾಪತಿಗಳು, ನಾನು ಈಗಾಗಲೇ ಹೇಳಿದ್ದೀನಿ, ನಾವು ಎಲ್ಲ ಮಾಹಿತಿಯನ್ನು ತರಿಸ್ಕೊಂಡಿದ್ದೀವಿ, ಮಾನಿಟರ್ ಮಾಡ್ತಾ ಇದ್ದೀವಿ.
ಹಂಗಾಗಿ ತಾವು ದಯವಿಟ್ಟು ಇದನ್ನ ಸ್ವಲ್ಪ ಪರಿಣಾಮಕಾರಿಯಾಗಿ ಮಾಡಬೇಕು.
ಸ್ಟ್ರಿಕ್ಟ್ ಆಗಿ ಇವತ್ತೊಂದು ಇಂಪ್ಲಿಮೆಂಟ್ ಮಾಡಲಿಕ್ಕೆ ಎಲ್ಲ ಕಡೆನೂ ಉದ್ಯೋಗ ಒಂದು ಭಾಳಷ್ಟು ಕಡೆ ಡಿಮ್ಯಾಂಡ್ ಇರೋದು ಒಂದು ಅವ್ರಿಗೆ, ಮತ್ತೊಂದು ಅವ್ರ ಹಕ್ಕನ್ನು ಕೂಡ ಇದೆ. ಭಾಳ ಎಲ್ಲೆಲ್ಲಿ ಇನ್ಸೆಂಟಿವ್ಸ್ ತೊಗೊಂಡಿರ್ತಾರೆ ಅವ್ರಿಗೆ ಕಡ್ಡಾಯವಾಗಿರ್ತದೆ. ಉಳಿದವ್ರಿಗೆ ನಾವು ಅಡ್ವೈಸು ಮಾಡ್ತೀವಿ. ಇನ್ಸೆಂಟಿವ್ಸ್ ಕೂಡ ಎಂಪ್ಲಾಯ್ಮೆಂಟ್ ಕೊಡುವಂಥದ್ದು ಹೊಸ ಪಾಲಿಸಿಯಲ್ಲಿ ತಂದಿದ್ದೀವಿ. ಇದ್ರ ಜೊತೆಗೆ CSR ನಡಿನೂ ಕೂಡ, CSR ನಡಿ ಕೂಡ ಒಂದು ನಾವು ವಿಚಾರ ಮಾಡ್ತಾ ಇದ್ದೀವಿ. ಅಲ್ಲಿ ಏನು ಭಾಗ ಆ ಗ್ರಾಮ ಅದು ಆ ಏನು ಇಂಡಸ್ಟ್ರಿ ಇರ್ತದೆ, ಅದು ಸುತ್ತ 5 ಕಿಲೋಮೀಟ್ರು 10 ಕಿಲೋಮೀಟ್ರು ಅಲ್ಲಿ ಒಂದು 50% ಆದರೂ CSR ಖರ್ಚು ನೀವು ಅಲ್ಲಿ ಮಾಡಬೇಕು. ಯಾಕಂದ್ರೆ ಅಲ್ಲಿ ರಸ್ತೆಗಳು, ಅಲ್ಲಿಯ ಕುಡಿ ನೀರಿನ ವ್ಯವಸ್ಥೆ ಮತ್ತು ETP effluent treatment plant ಮತ್ತು ಸಲುವಾಗಿ ಮಾಡಬೇಕು ಅನ್ನೋ ಅಡ್ವೈಸನ್ನು ಕೂಡ ಕೊಡ್ತಾ ಇದ್ದೀವಿ.
ಅವ್ರು ಹೇಳಿದ್ದನ್ನು ನೋಡಿ, ಅನಿಲ್ ಕುಮಾರ್ ಚರ್ಚೆ ಮಾಡಿದರು. ಕೇಶವ ಪ್ರಸಾದ್.